ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಪಾಠ ಆಧಾರಿತ ಮೌಲ್ಯಾಂಕನ 8ನೇ ತರಗತಿ ಇತಿಹಾಸ ವಿಭಾಗದ ಮೊದಲನೇ ಅಧ್ಯಾಯ ಆಧಾರಗಳು ಪಾಠದ ಮೇಲೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತ ಉತ್ತರ ಆರಿಸಿ ಬರೆಯಿರಿ. ಹುಯನ್ ಸಾಂಗನ ಪ್ರಸಿದ್ಧ ಕೃತಿ ಯಾವುದು? ಈ ಹುಯನ್ ಸಾಂಗನ ಪ್ರಸಿದ್ಧ ಕೃತಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಶಿಯೂಕಿ, ಇಂಡಿಕಾ, ಜಿಯೋಗ್ರಫಿ, ಯಾವುದೂ ಅಲ್ಲ. ಇದರಲ್ಲಿ ಹುಯನ್ ಸಾಂಗನ ಪ್ರಸಿದ್ಧ ಕೃತಿ ಶಿಯೂಕಿ. ಪ್ರಶ್ನೆ 2, ಪ್ರಾಕ್ತನ ಆಧಾರಕ್ಕೆ ಉದಾಹರಣೆ ಕೊಡಿ. ಪ್ರಾಕ್ತನ ಆಧಾರಕ್ಕೆ ಉದಾಹರಣೆ ಡಿ ಆಪ್ಷನ್ ನಾಣ್ಯಗಳು ಸರಿಯಾದ ಉತ್ತರ. ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ, ಮೌಖಿಕ ಸಾಹಿತ್ಯ ಇವುಗಳು ಆಗಿರುವುದಿಲ್ಲ. ಪ್ರಾಕ್ತನ ಆಧಾರಕ್ಕೆ ಉದಾಹರಣೆ ನಾಣ್ಯಗಳು. ಪ್ರಶ್ನೆ 3, ಕನ್ನಡ ಭಾಷೆಯ ಮೊದಲ ಸಾಹಿತ್ಯ. ಕನ್ನಡ ಭಾಷೆಯ ಮೊದಲ ಸಾಹಿತ್ಯ ಸಿ ಆಪ್ಷನ್ ಸಿ ಹಲ್ಮಿಡಿ ಶಾಸನ. ಪ್ರಶ್ನೆ 4, ಉತ್ತರ ಮೇರೂರು ಶಾಸನ ಇವರ ಆಳ್ವಿಕೆಗೆ ಸೇರಿದೆ. ಉತ್ತರ ಮೇರೂರು ಶಾಸನ ಚೋಳರ ಆಳ್ವಿಕೆಗೆ ಸೇರಿದೆ. ಪ್ರಶ್ನೆ 5, ಮೌಖಿಕ ಆಧಾರಕ್ಕೆ ಒಂದು ಉದಾಹರಣೆ. ಮೌಖಿಕ ಆಧಾರಕ್ಕೆ ಒಂದು ಉದಾಹರಣೆ ಲಾವಣಿ. ಪ್ರಶ್ನೆ 6, ಭಾರತದಲ್ಲಿ ಮೊದಲ ಶಾಸನ ಹೊರಡಿಸಿದ ಅರಸ. ಭಾರತದಲ್ಲಿ ಮೊದಲ ಶಾಸನ ಹೊರಡಿಸಿದ ಅರಸ ಅಶೋಕ. ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 7, ಆಧಾರ ಎಂದರೇನು? ಆಧಾರ ಎಂದರೆ ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನು ಆಧಾರಗಳು ಎಂದು ಕರೆಯುತ್ತಾರೆ. ಪ್ರಶ್ನೆ 8, ಚಾಂದ್ ಬಾರ್ದಾಯಿ ಬರೆದ ಕೃತಿ ಯಾವುದು?
ಚಾಂದ್ ಬಾರ್ದಾಯಿ ಬರೆದ ಕೃತಿ ಪೃಥ್ವಿರಾಜ್ ರಾಸೋ. ಪ್ರಶ್ನೆ 9, ಶ್ರೀ ವಿಜಯ ಯಾರ ಆಸ್ಥಾನದಲ್ಲಿ ಇದ್ದನು? ಶ್ರೀ ವಿಜಯ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿ ಇದ್ದನು. ಪ್ರಶ್ನೆ 10, ಶಿಲೋನಿನ ಎರಡು ಪ್ರಸಿದ್ಧ ಕೃತಿಗಳು ಯಾವುವು? ಶಿಲೋನಿನ ಎರಡು ಪ್ರಸಿದ್ಧ ಕೃತಿಗಳು ದೀಪವಂಶ ಮತ್ತು ಮಹಾವಂಶ. ಪ್ರಶ್ನೆ 11, ನಾಣ್ಯಶಾಸ್ತ್ರ ಎಂದರೇನು? ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವೇ ನಾಣ್ಯಶಾಸ್ತ್ರ. ಪ್ರಶ್ನೆ 12, ತಾಜ್ ಮಹಲ್ ಯಾವ ಸ್ಥಳದಲ್ಲಿದೆ? ತಾಜ್ ಮಹಲ್ ಆಗ್ರಾದಲ್ಲಿದೆ. ಪ್ರಶ್ನೆ 13, ಬೆಂಗಳೂರಿನಲ್ಲಿರುವ ರೋಮನ್ ನಾಣ್ಯ ಏನನ್ನು ಸೂಚಿಸುತ್ತದೆ? 2000 ವರ್ಷಗಳ ಹಿಂದೆಯೇ ರೋಮ್ ದೇಶದೊಂದಿಗೆ ಭಾರತ ವ್ಯಾಪಾರ ಸಂಬಂಧ ಹೊಂದಿತ್ತು ಎನ್ನುವುದನ್ನು ಸೂಚಿಸುತ್ತದೆ. ಬೆಂಗಳೂರಿನಲ್ಲಿ ಸಿಕ್ಕಿರುವ ರೋಮನ್ ನಾಣ್ಯ ಏನನ್ನು ಸೂಚಿಸುತ್ತದೆ ಎಂದರೆ, 2000 ವರ್ಷಗಳ ಹಿಂದೆಯೇ ರೋಮ್ ದೇಶದೊಂದಿಗೆ ಭಾರತ ವ್ಯಾಪಾರ ಸಂಬಂಧ ಹೊಂದಿತ್ತು ಎನ್ನುವುದನ್ನು ಸೂಚಿಸುತ್ತದೆ. ಪ್ರಶ್ನೆ 14, ಜಿಯೋಗ್ರಫಿ ಕೃತಿ ರಚಿಸಿದವರು ಯಾರು? ಜಿಯೋಗ್ರಫಿ ಕೃತಿ ರಚಿಸಿದವರು ಟಾಲೆಮಿ. ಪ್ರಶ್ನೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 15, ಆಧಾರಗಳ ಪ್ರಕಾರಗಳಾವುವು? ಆಧಾರಗಳ ಪ್ರಕಾರಗಳು ಸಾಹಿತ್ಯಕ ಆಧಾರಗಳು, ಮೌಖಿಕ ಆಧಾರಗಳು, ಪ್ರಾಕ್ತನ ಆಧಾರಗಳು, ಐತಿಹ್ಯಗಳು. ಇವೆಲ್ಲವೂ ಆಧಾರಗಳ ಪ್ರಕಾರಗಳು. ಪ್ರಶ್ನೆ ಸಂಖ್ಯೆ 16, ಪ್ರಾಕ್ತನ ಆಧಾರಗಳನ್ನು ವಿಂಗಡಿಸಿರಿ.
ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಭೂ ಉತ್ಖನನಗಳು. ಪ್ರಾಕ್ತನ ಆಧಾರಗಳು ಯಾವುವು ಎಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಭೂ ಉತ್ಖನನಗಳು. ಪ್ರಶ್ನೆ 17, ವಿದೇಶಿ ಸಾಹಿತ್ಯಗಳನ್ನು ಹೆಸರಿಸಿರಿ. ಮೆಗಾಸ್ತಾನಿಸನ ಇಂಡಿಕಾ ಕೃತಿ, ಹುಯನ್ಸಾಂಗನ ಸಿಯುಕಿ ಕೃತಿ, ಪಾಹಿಯಾನನ ಘೋಕೋಕಿ, ಟಾಲೆಮಿಯ ಜಿಯಾಗ್ರಫಿ, ಶಿಲೋನಿನ ದೀಪವಂಶ ಮತ್ತು ಮಹಾವಂಶ. ಪ್ರಶ್ನೆ 18, ದೇಶಿ ಸಾಹಿತ್ಯ ರಚನೆಗೆ ಸಹಕಾರಿಯಾಗುವ ಶಾಸನಗಳನ್ನು ತಿಳಿಸಿ. ದೇಶೀಯ ಸಾಹಿತ್ಯ ರಚನೆಗೆ ಸಹಕಾರಿಯಾಗುವ ಶಾಸನಗಳನ್ನು ತಿಳಿಸಿ. ಹಲ್ಮಿಡಿ ಶಾಸನ ದೇಶೀಯ ಸಾಹಿತ್ಯ ರಚನೆಗೆ ಸಹಕಾರಿಯಾಗಿದೆ. ಹಾಗೆಯೇ ಅಲಹಾಬಾದ್ ಸ್ತಂಭ ಶಾಸನ, ಹಾತಿಗುಂಪ ಶಾಸನ, ಉತ್ತರ ಮೇರೂರು ಶಾಸನ, ಐಹೊಳೆ ಶಾಸನ, ತಾಳಗುಂದ ಶಾಸನ ಇವೆಲ್ಲವೂ ದೇಶೀಯ ಸಾಹಿತ್ಯ ರಚನೆಗೆ ಸಹಕಾರಿಯಾಗಿರುವ ಶಾಸನಗಳು. ಪ್ರಶ್ನೆ 19, ಭಾರತದ ಇತಿಹಾಸ ಮೌಖಿಕ ಆಧಾರಗಳಿಂದ ರೂಪುಗೊಳ್ಳುತ್ತದೆ, ಸಮರ್ಥಿಸಿ. ಮೌಖಿಕ ಪರಂಪರೆ ಮಾನವ ಸಮಾಜದ ನೆನಪುಗಳ ಚರಿತ್ರೆ. ಭಾರತದ ಬಹುಮುಖಿ ಪರಂಪರೆ ತಿಳಿಯಲು ಮೌಖಿಕ ಆಧಾರ ಸಹಾಯಕವಾಗಿದೆ. ಸ್ಥಳೀಯ ಇತಿಹಾಸ ತಿಳಿಯಲು ಸಹಾಯಕವಾಗಿದೆ. ತಲೆಮಾರಿನಿಂದ ತಲೆಮಾರಿನವರೆಗೆ ಮಾಹಿತಿಗಳನ್ನು ಉಳಿಸಿಕೊಂಡು ಬರಲು ಮೌಖಿಕ ಆಧಾರಗಳು ಇತಿಹಾಸ ರಚಿಸಲು ಸಹಾಯಕವಾಗಿವೆ. ಕೆಂಪೇಗೌಡ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಸಿಂಧೂರ ಲಕ್ಷ್ಮಣ ಇವರ ಬಗೆಗಿನ ಮಾಹಿತಿ ಮೌಖಿಕ ಸಾಹಿತ್ಯದಲ್ಲಿದೆ. ಪ್ರಶ್ನೆ ಸಂಖ್ಯೆ 20, ಇತಿಹಾಸಕಾರರು ಇತಿಹಾಸವನ್ನು ಹೇಗೆ ರಚಿಸುತ್ತಾರೆ? ಈ ಪ್ರಕ್ರಿಯೆ ಅರಿಯಲು ವಿವಿಧ ಬಗೆಯ ಆಕರಗಳನ್ನು ಇತಿಹಾಸಕಾರರು ಬಳಸಿಕೊಳ್ಳುತ್ತಾರೆ. ದಾಖಲೆಗಳನ್ನು ಕಲೆ ಹಾಕಿ ಅಧ್ಯಯನ ಮಾಡುತ್ತಾರೆ. ಅಧ್ಯಯನದಲ್ಲಿ ದೊರೆತ ಅಂಶಗಳನ್ನು ವಿಶ್ಲೇಷಿಸುತ್ತಾರೆ. ವಿಶ್ಲೇಷಣೆಯಿಂದ ದೊರೆತ ಸತ್ಯವನ್ನು ಹತ್ತಿರವಾದ ವಸ್ತುನಿಷ್ಠ ಇತಿಹಾಸ ರಚಿಸುತ್ತಾರೆ. ಇತಿಹಾಸಕಾರರು ಸಾಕಷ್ಟು ತರಬೇತಿಯೊಂದಿಗೆ ಸಂಶೋಧನೆ ಕೈಗೊಳ್ಳುತ್ತಾರೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 21. ಭಾರತದ ಇತಿಹಾಸ ರಚಿಸಲು ಸಾಹಿತ್ಯಗಳು ಹೇಗೆ ಪೂರಕವಾಗಿವೆ ತಿಳಿಸಿ. ಲಿಖಿತ ರೂಪದ ಸಾಹಿತ್ಯವನ್ನು ದೇಶೀಯ ಮತ್ತು ವಿದೇಶಿ ಸಾಹಿತ್ಯ ಎಂಬುದಾಗಿ ವಿಂಗಡಿಸಲಾಗಿದೆ. ಆಯಾ ಕಾಲಘಟ್ಟಗಳನ್ನು ಲಿಖಿತ ಸಾಹಿತ್ಯ ನೀಡುತ್ತದೆ. ಆಯಾ ಕಾಲಘಟ್ಟದ ಚರಿತ್ರೆಯನ್ನು ಬಿಂಬಿಸುತ್ತದೆ. ಇತಿಹಾಸಕಾರರಿಗೆ ಐತಿಹಾಸಿಕ ಮಾಹಿತಿ ವಿಶ್ಲೇಷಣೆಗೆ ಸಹಕಾರಿಯಾಗಿದೆ. ದೇಶೀಯ ಸಾಹಿತ್ಯ ರಚಿಸುವಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲನ ಗಾಥಾ ಸಪ್ತಶತಿ, ಬಾಣಭಟ್ಟನ ಹರ್ಷಚರಿತೆ, ಪಂಪನ ವಿಕ್ರಮಾರ್ಜುನ ವಿಜಯ, ಬೌದ್ಧ ತ್ರಿಪಿಟಕಗಳು, ಶ್ರೀ ವಿಜಯನ ಕವಿರಾಜ ಮಾರ್ಗ ಮುಂತಾದ ಹಲವಾರು ದೇಶೀಯ ಸಾಹಿತ್ಯಗಳು ಇತಿಹಾಸ ರಚಿಸಲು ಇತಿಹಾಸಕಾರರಿಗೆ ತುಂಬ ಸಹಾಯಕವಾಗಿವೆ. ಎಲ್ಲರಿಗೂ ಧನ್ಯವಾದಗಳು.